ಮಾನ್ಯರೇ, ಇಂದು ನವೆಂಬರ್ 3 ತಾರೀಕು 2025ನೇ ಇಸವಿ. ಒಂದು ಶುಭ ದಿನ. ಸೂರ್ಯನ ಕಿರಣಗಳು ಮೇಲೆದ್ದು ಬರುತ್ತಿವೆ. ಹೊಸ ಭರವಸೆ, ಹೊಸ ಉತ್ಸಾಹ, ಹೊಸ ಆಲೋಚನೆಗಳು ನಮ್ಮಲ್ಲಿ ಮೂಡಿ ಬರುತ್ತಿವೆ. ಒಮ್ಮೆ ಸ್ವಾಮಿ ವಿವೇಕಾನಂದರ ಬಳಿ ಮಿಲಿಯನೇರ್ ರಾಕ್ಫೆಲ್ಲರ್ ಬಂದು ನನ್ನ ಜೀವನ ಸರಿಯಾದ ಮಾರ್ಗದಲ್ಲಿ ಸಾಗುತ್ತಿದೆಯೇ ಎಂದು ಕೇಳಿದಾಗ, ಎಸ್ ರಾಕ್ಫೆಲ್ಲರ್, ನಿನ್ನ ಬೆಳಗ್ಗೆ ಹೇಳುವಾಗ ನಿನ್ನಲ್ಲಿ ಸಮಸ್ಯೆಗಳು ಇದ್ದರೆ ಯೋಚಿಸು, ಆ ದಿನ ಶುಭವಾಗಿ ಸಾಗ್ತಿದೆ ಮತ್ತು ನಿನ್ನ ಜೀವನದ ಪಯಣ ಮುಂದುವರಿಯುತ್ತಿದೆ. ನಿಜವಾಗಿಯೂ ನಮಗೆ ಬೆಳಿಗ್ಗೆ ಎದ್ದು ಯಾವುದೇ ಸಮಸ್ಯೆ ಇಲ್ಲ ಎಂದರೆ ನಾವು ಸತ್ತಂತೆ. ಒಂದು ICU ಅಥವಾ ಇಂಟೆನ್ಸಿವ್ ಕೇರ್ ಯೂನಿಟಿಗೆ ಹೋದಾಗ ಆ ಮಾನಿಟರ್ ಸ್ಟ್ರೇಟ್ ಲೈನ್ ಅನ್ನು ತೋರಿಸ್ತಿದೆ ಎಂದರೆ ಆ ವ್ಯಕ್ತಿಯು ಸತ್ತು ಹೋಗಿದ್ದಾನೆ ಎಂದು ಅರ್ಥ. ಜೀವನದಲ್ಲಿ ಕಷ್ಟ ಮತ್ತು ಸುಖ ಎರಡೂ ಬರಲೇಬೇಕು. ಇದೇ ಪ್ರಪಂಚದ ನಿಯಮ, ಇದೇ ದ್ವೈತ ಸಂಗತಿ. ಯಾಕಂದ್ರೆ ಡ್ಯುಯಾಲಿಟಿ ಎರಡೂ ಇರಬೇಕು, ಕಷ್ಟವೂ ಇರಬೇಕು, ಸುಖವೂ ಇರಬೇಕು ಅಲ್ವೇ? ಇದೇ ರೀತಿ ನಾವು ಸೃಷ್ಟಿಯಾದಾಗ ನಮ್ಮ ಮೃತ್ಯು ನಮ್ಮ ಹಣೆಯಲ್ಲಿ ಬರೆದಿರುತ್ತದೆ. ಹಾಗಾದ್ರೆ ಈ ಭೂಮಿ ಸೃಷ್ಟಿಯಾಯಿತು ಅಲ್ವೇ? ಹಾಗಾದರೆ ಈ ಭೂಮಿಗೆ ಮರಣ ಇರಲೇಬೇಕು ಅಲ್ವಾ? ಹೌದು. ಯಾವುದು ಸೃಷ್ಟಿ ಇದೆಯೋ ಅದು ವಿನಾಶಕ್ಕೆ ಒಳಗಾಗಲೇಬೇಕು. ಇದು ದ್ವೈತದ ನಿಯಮ ಅಥವಾ ಬಾಹ್ಯದ ನಿಯಮ. ಆಂತರ್ಯದಲ್ಲಿ ನಾವು ಏಕೀಭಾವವಾದರೂ ಬಾಹ್ಯಕ್ಕೆ ಬರುವಾಗ ಅಲ್ಲಿ ಆಪೋಸಿಟ್ ಥಿಂಗ್ಸ್ ಇರಲೇಬೇಕು. ಒಬ್ಬ ಹುಡುಗ ಇದ್ದರೆ ಒಬ್ಬ ಹುಡುಗಿ ಇರಲೇಬೇಕು. ಆತ್ಮಗಳು ಒಂದೇ ರೀತಿಯ ಒಂದೇ ಆದರೂ ಪರಸ್ಪರ ವೈರುಧ್ಯವೆಂಬುದು ಇರುತ್ತದೆ. ಮತ್ತು ಒಂದು ಎರಡನೇ ಮೇಳೈಸಿದಾಗಲೇ ಜೀವನ ಸಂಪೂರ್ಣವೆನಿಸುತ್ತದೆ. ಹೌದು, ಈಗ ಬರೋಣ ಪೃಥ್ವಿಗೆ. ಅಥವಾ ಪೃಥು ಎಂಬ ಪುರಾಣದಲ್ಲಿ ಒಬ್ಬ ಪೃಥು ಎಂಬ ರಾಜ ಇದ್ದ. ಅವಳು ಪೃಥ್ವಿಯು ರಾಜನ ಬಳಿ ಕೇಳಿಕೊಂಡಳು, ರಾಜನೇ, ನನಗೆ ನಿನ್ನ ಮಗಳನ್ನಾಗಿ ಸ್ವೀಕರಿಸು ಎಂದು. ಆ ಪೃಥು ರಾಜ ಈ ಭೂಮಿಯನ್ನು ತನ್ನ ಮಗಳಾಗಿ ಸೇರಿ ತೆಗೆದುಕೊಳ್ತಾನೆ ಮತ್ತು ಅಂದಿನಿಂದ ಈ ಭೂಮಿಗೆ ಪೃಥ್ವಿ ಎಂಬ ಹೆಸರು ಬರ್ತದೆ ಅಲ್ವೇ? ನಾವು ಇಂದು ಭೂಮಿಯನ್ನು ಮಾತೆಯಾಗಿ ಪರಿಗಣಿಸಿದ್ದೇವೆ ಮತ್ತು ಭೂಮಿಯನ್ನು ಕ್ಷಮಯ ಧರಿತ್ರಿ ಎಂದು ಕರೆಯುತ್ತೇವೆ. ಎಷ್ಟರವರೆಗೆ ಕ್ಷಮೆ ಭೂಮಿ ನಮಗೆ ನೀಡಬಲ್ಲದು?
ಆ ಕ್ಷಮೆಗೆ ನಾವು ಅರ್ಹರಾಗಿದ್ದೇವೆ ಇಲ್ಲ ಎಂಬುದು ನನ್ನ ಗಣನೆಗೆ ನಾವು ಕಂಡು ಬರುತ್ತಿರುವ ಇಂದಿನ ಜ್ವಾಲಾಮುಖಿಗಳು ಮತ್ತು ಕಂಪನಗಳು, ಸುನಾಮಿಗಳು ಈ ಭೂಮಿಯು ನಮ್ಮಂತೆ ಕೋಪಗೊಳ್ಳಲು, ವ್ಯಗ್ರಗೊಳ್ಳಬಲ್ಲಳು ಎಂಬುದನ್ನು ನಾವು ಕಾಣುತ್ತೇವೆ. ಯಾಕೆ ಇದೆಲ್ಲ ಕಾಣುತ್ತಿದ್ದೇವೆ? ಯಾಕೆಂದರೆ ನಮ್ಮಲ್ಲಿರುವ ಅಹಂಕಾರ ನಮ್ಮ ಇತರರಿಗೆ ನಾವು ಕೊಡುವ ಉಪದ್ರಕ್ಕೆ ಕಾರಣವಾಗ್ತದೆ. ಉದಾಹರಣೆಗೆ, ನಾನು ಅವನನ್ನು ನೋಡಿಕೊಳ್ಳುತ್ತೇನೆ, ಇವನಿಗೆ ಬುದ್ಧಿ ಕಲಿಸ್ತೇನೆ, ಅವನಿಗೆ ನೀರು ಕುಡಿಸ್ತೇನೆ, ಅವನ ಸೌಂದರ್ಯ ನೋಡ್ತೇನೆ. ಈ ರೀತಿಯ ವಿರುದ್ಧ ಅಹಂಕಾರದ ಭಾವನೆಗಳು ನಮ್ಮಲ್ಲಿ ಇಳ ಮಾತ್ರದ ಚಿಕ್ಕ ಮಾತ್ರದ ಅಣು ಗಾತ್ರದ ನಮ್ಮಲ್ಲಿ ಅಷ್ಟು ಇರಬೇಕಾದ್ರೆ ನಮ್ಮಲ್ಲೆಲ್ಲರನ್ನೂ ಪೋಷಿಸುವ, ಸಹಕರಿಸುವ ಆ ಮಾತೆಯಲ್ಲಿ ಅದೆಷ್ಟು ವ್ಯಗ್ರತೆ ಇರಬೇಕು. ಬುದ್ಧಿ ಕಲಿಸುವಾಗ ಅವಳು ತಾನಾಗೆ ಕಲಿಸ್ತಾಳೆ. ಯಾಕೆಂದ್ರೆ ನಾವು ಯಾರಿಗಾದ್ರೂ ಬುದ್ಧಿ ಕಲಿಸ್ಬೇಕೆಂಬ ಭ್ರಮೆಯಲ್ಲಿ ಇರುತ್ತೇವೆಯೋ ಅದೇ ರೀತಿ ಪೃಥ್ವಿಯು ಕೆಲವೊಮ್ಮೆ ಇಂಥ ಅಪಘಾತಗಳನ್ನು ನಮಗೆಲ್ಲಿ ತರ್ತದೆ. ಹೌದು ಮಹನೀಯರೇ, ನಾವು ಇದನ್ನು ಗಣಿಸಬೇಕು. ಯಾಕೆಂದ್ರೆ ಪ್ಲಾಟೋ ಅದೆಷ್ಟು ವರ್ಷಗಳ ಕಾಲ ಜೀಸಸ್ಗಿಂತಲೂ ಮೊದಲು ಆತ ಹೇಳಿದ್ದ ಭೂಮಿಗೆ ಜೀವಂತಿಕೆ ಇದೆ. ಇದು ಪ್ಲಾಟೋ ಹೇಳ್ಬೇಕಾದ ವಿಷಯವಾಗಿರಲಿಲ್ಲ. ಯುಗ ಯುಗಗಳಲ್ಲಿ ನಾವು ಕಂಡುಕೊಂಡು ಬಂದಿದ್ದೇವೆ. ಒಂದು ಕಾಲದಲ್ಲಿ ಭೂಮಿಯು ತನ್ನ ಪ್ರಾಣಶಕ್ತಿಯನ್ನು ಕಳೆದುಕೊಳ್ಳುತ್ತಿದ್ದಾಗ ಸೀತಾ ಮಾತೆಯು ತನ್ನ ಪ್ರಾಣವನ್ನು ನೀಡಿದಳು. ದ್ವಾಪರ ಯುಗದಲ್ಲಿ ರಾಧೆಯು ತನ್ನ ಪ್ರಾಣವನ್ನು ಭೂಮಿಗೆ ನೀಡಿದಳು. ಹೀಗೆ ಭೂಮಿ ತನ್ನ ತ್ರಾಣ ಅಥವಾ ಬಲವನ್ನು ಕಳೆದುಕೊಳ್ಳುತ್ತಿದ್ದಾಗ ಯುಗ ಯುಗಗಳಲ್ಲಿ ಅದನ್ನು ನೀಡುತ್ತಾ ಬಂದ ಹಲವು ಸ್ತ್ರೀಯರು ಇದ್ದಾರೆ. ಈ ಬಾರಿಯು ಭೂಮಿಯನ್ನು ಉಳಿಸಿಕೊಳ್ಳಲು ಹಲವು ಮಾತೆಯರು ಇದನ್ನು ನೀಡಿದ್ದಾರೆ. ಹೀಗೆ ಭೂಮಿಯ ಪುನರ್ಜನನವಾಗುತ್ತಲೇ ಇರುತ್ತದೆ. ನೀವು ಯೋಚಿಸಬೇಡಿ ಭೂಮಿಯು. ಆದ್ದರಿಂದ ಇತ್ತೀಚೆಗೆ ನಾವು ಕಂಡುಬರುವ ವಿಶೇಷಗಳೇನೆಂದ್ರೆ, ಆಯುರ್ವೇದದಂತ ವೈದ್ಯಕೀಯದಲ್ಲಿ ನಮ್ಮ ಯಾವುದು ಸಸ್ಯ ಅಥವಾ ಔಷಧೀಯ ಗುಣವನ್ನು ಕಳೆದುಕೊಳ್ಳುತ್ತದೆ. ಅಥರ್ವವೇದದಲ್ಲಿ ಬರುವ ಶಾಂತಿ ಮಂತ್ರದಲ್ಲಿ ಔಷಧೀಯ, ಓಂ ನಮೋ ಔಷಧೀಯ. ಯಾಕೆಂದ್ರೆ ನೀವು ಔಷಧಗಳಿಗೂ ಇದು ಶಕ್ತಿಯನ್ನು ಅಥವಾ ಬಿಡಬೇಕಾದ ಸಮಯದಲ್ಲಿ ಅದಕ್ಕೆ ಬೇಕಾದಷ್ಟು ಶಕ್ತಿ ಸಿಗುತ್ತಿಲ್ಲ. ಈಗ ಆಯುರ್ವೇದದಲ್ಲಿ ನಾವು ಉಪಯೋಗಿಸುವ ಯಾವುದೇ ಗಿಡಗಳಿಗೆ, ಮದ್ದುಗಳಿಗೆ ಅಷ್ಟೊಂದು ಶಕ್ತಿ ಇಲ್ಲ. ಯಾಕೆಂದ್ರೆ ನಾವು ಪ್ರಕೃತಿಯನ್ನು ಮರೆತು ಹೋಗಿದ್ದೇವೆ. ಪ್ರಕೃತಿಗೆ ಬೇಕಾದ ಹಲವು ವಿಷಯಗಳನ್ನು ನಾವು ನೀಡುತ್ತಾ ಇಲ್ಲ. ಪ್ರಕೃತಿಗೆ, ವನ ಸಂಪತ್ತಿಗೆ, ಅಗ್ನಿಗೆ, ವಾಯುವಿಗೆ, ಪಂಚಭೂತಗಳಿಗೆ ಅವುಗಳು ಕಂಡು ಬರ್ತಾ ಇದ್ರೂ ಅವುಗಳಿಗೆ ನಾವು ಕೊಡಬೇಕಾದ ಮಾನ, ಮರ್ಯಾದೆ ಅಥವಾ ಶಕ್ತಿಯನ್ನು ಒದಗಿಸುವ ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕೆಂದ್ರೆ ಇವೆಲ್ಲವೂ ವಾಯು ಅಥವಾ ಅಗ್ನಿ ಮುಂತಾದವು ನಮ್ಮ ಮನುಷ್ಯರ ಅಧೀನದಲ್ಲಿಲ್ಲ. ಆದ್ದರಿಂದ ಅವುಗಳನ್ನು ದೇವತೆಗಳೆನ್ನುತ್ತೇವೆ ಮತ್ತು ಅವುಗಳನ್ನು ಪೂಜಿಸಬೇಕಾದ ಅವಶ್ಯಕತೆ ಇದೆ. ಹೇಗೆ ನಾವು ಆನಿಮಲ್ ಅಥವಾ ಪ್ರಾಣಿಗಳಿಂದ ನಾವು ಬೇಕಾದಷ್ಟು ಫಲವನ್ನು ಪಡೆಯುತ್ತಿದ್ದೇವೋ ಹಾಗೆಯೇ ದೇವತೆಗಳಿಂದಲೂ ನಾವು ಪಡೆಯುತ್ತಿದ್ದೇವೆ. ಅಥವಾ ವಿರುದ್ಧವಾಗಿ ನಾವು ಅವುಗಳಿಗೆ ನೀಡಬೇಕಾಗ್ತಾ ಇರ್ತದೆ. ಉದಾಹರಣೆಗೆ ಈ ಪ್ರಕೃತಿ ಒಂದು ನಿಂತ ನೀರಲ್ಲ. ವಿವಿಧ ಕೆಲವು ಅಳಿವಿನ ಅಂಚಿನಲ್ಲಿ ಇರುವ ಪಶು ಪ್ರಾಣಿಗಳು ಪುನಃ ಬರ್ಬೋದು, ಪುನಃ ತರುವಂತ ಸಾಮರ್ಥ್ಯ ನಮ್ಮ ಯೋಗಿಗಳಲ್ಲಿ ಇದೆ. ಆದರೆ ಅದಕ್ಕೆ ಪೂರಕವಾದ ವಾತಾವರಣ ನಮ್ಮಲ್ಲಿ ಇಲ್ಲ. ಆದ್ದರಿಂದ ನಾನು ಬಯಸುವುದು ಏನೆಂದರೆ, ನಾವು ಪುನಃ ವೇದ ಕಾಲಕ್ಕೆ ಹಿಂತಿರುಗಬೇಕಾದ ಅವಶ್ಯಕತೆ ಇದೆ. ನಮ್ಗೆ ರಕ್ಷಣೆಗೆ ಬೇಕಾದ ಮನುಷ್ಯ ಕುಲವನ್ನು ನಾವು ವೃದ್ಧಿಪಡಿಸಬಹುದು. ಮೃತ್ಯುವಿನ ಮೇಲೆ ವಿಜಯ ಸಾಧಿಸುವುದು ಅಂಥದ್ದೇನೂ ದೊಡ್ಡ ವಿಷಯವಲ್ಲ. ಯಾವಾಗ ಕೊಳೆತು ಹೋಗುವ ದೇಹವು ಕೊಳೆತು ಹೋಗದ ಆತ್ಮದಲ್ಲಿ ವಿಲೀನವಾಯಿತು, ಆವಾಗ ಆತ್ಮವೆಂಬುದು ದೇಹದಿಂದ ಹೊರಹೋಗುವ ಸಾಧ್ಯತೆ ಇಲ್ಲ ಮತ್ತು ಮಿಲಿಯಾಂತರ ವರ್ಷಗಳಲ್ಲಿ ನಾವು ಇದಕ್ಕೆ ಈ ಪ್ರಪಂಚದಲ್ಲಿ ಜೀವಿಸಬಹುದು. ಆದರೆ ಅದಕ್ಕಾಗಿ ಮೊದಲು ನಾವು ಏನೆಂಬುದನ್ನು ನಾವು ಅರಿತುಕೊಳ್ಳಬೇಕಾಗಿದೆ. ಸೃಷ್ಟಿಯ ನಿಯಮಗಳನ್ನು ಅರಿತುಕೊಳ್ಳಬೇಕಾಗಿದೆ. ಈ ದೇವನೇ ತೆಗೆದುಕೊಂಡು ಹಲವು ಲೋಕಗಳಿಗೆ ಹೋಗುವಂತ ಡೀಪ್ ಸ್ಪೇಸ್ ಟೆಕ್ನಾಲಜಿಗಳನ್ನು ನಾವು ತರ್ಬೋದು ಅಂತ ವಿಭಿನ್ನ ವಿಷಯಗಳನ್ನು ನಾವು ತೆಗೆದುಕೊಳ್ಬಹುದು. ಜಸ್ಟ್ ಎಕ್ಸಾಂಪಲ್, ನಾವು ಏರೋಸ್ಪೇಸ್ ಅಲ್ಲಿ ಇಂಡಿಯಾದಲ್ಲಿ ನಾವು ತುಂಬಾ ಹಿಂದೆ ಬಿದ್ದಿದೆ. ಕಾವೇರಿ ಇಂಜಿನ್ ಅನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕ ಅಣುಗಳನ್ನು ಜೋಡಿಸಬೇಕು, ಮಾಡಬೇಕಾದಂತ ಯಾವುದೇ ವಿಮಾನಗಳನ್ನು ನಾವು ಸೃಷ್ಟಿ ಮಾಡಬೇಕಾಗಿಲ್ಲ. In total minute of I think within 3 months we can develop such a technology. It's very very easy for us, but we should know where we are living and why should we do. 80 ವರ್ಷ ಸಾಯಿ ಮಣ್ಣಿನಲ್ಲಿ ದೇಹ ಹೂತು ಹೋಗಿ ನಮ್ಮ ಆತ್ಮಗಳು ತಿರುಗಾಡ್ತಾ ತಿರುಗಾಡ್ತಾ ಬೇರೆ ಪ್ರಪಂಚದ ಹೋಗ್ತಾ ಇರುವಾಗ ಈ ನಾವು ಈ ಇಷ್ಟು ಸುಂದರವಾದ ದೇಹವನ್ನು ಕೇವಲ ಕೆಲವೇ ನಮ್ಮ ಇದಕ್ಕೆ ಕಳೆದುಕೊಳ್ತಾ ಇರುವುದು ಒಂದು ನಮ್ಮ ದುರ್ದೈವ. ಅದಕ್ಕಾಗಿ ಪುನರ್ ವಿಮರ್ಶಿಸೋಣ. ಜೀವನವೆಂದರೇನು, ಜೀವವೆಂದರೇನು, ಜೀವ ವೈವಿಧ್ಯ ಎಂದರೇನು, ಸೃಷ್ಟಿಯನ್ನು, ಸೃಷ್ಟಿಯ ಕಾರಣವೇನು ಎಂಬುದನ್ನು ನಾವು ಕಂಡುಕೊಳ್ಳಬೇಕು. ಈ ಮರ್ತ್ಯ ಭೂಮಿ ಪುನಃ ಅಮರ್ತ್ಯಕ್ಕೆ ಹೋಗೋಣ. ಅದೇ ಚಾಂದೋಗ್ಯ ಉಪನಿಷತ್ತಿನ ಮಾತುಗಳು, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಈ ಮೃತ್ಯುವಿಗೆ ಬಲಿಯಾಗ್ತಿರುವ ನಮ್ಮ ದೇಹಗಳು ಅಮೃತದ ಕಡೆಗೆ ದಾಗೋಣ. ಪುನಃ ಈ ಕ್ರಿಯೇಟರ್ ಶಿವನು ಸ್ಮಶಾನದಲ್ಲಿ ನಿಲ್ಲಬೇಕಾದ ಅವಶ್ಯಕತೆ ಇಲ್ಲ ಅಲ್ವೇ? ನೋಡೋಣ ಇದರ ಬಗ್ಗೆ. ಶಿವಂ ಅಥವಾ ಓಂ ನಮಃ ಶಿವಾಯ, ಸತ್ಯಂ ಶಿವಂ ಸುಂದರಂ ಇವುಗಳ ಬಂದೆ ನಾಳೆ ಮಾತನಾಡೋಣ. ಬಾಯ್. ನಿಮ್ಮವನೇ ಆದ ಯೋಗಿ ನಿಶಿಂಜಿ.